ಜಲತತ್ವ. ನಮ್ಮ ಭೂಮಿ ಹೇಗೆ ಮುಕ್ಕಾಲು ಭಾಗ ಜಲದಿಂದ ಆವರಿಸಿದೆಯೋ, ನಮ್ಮ ದೇಹನೂ ಹಾಗೆ ಮುಕ್ಕಾಲು ಭಾಗ ಜಲದಿಂದನೇ ಆವರಿಸಿದೆ. ನೀರಿನ ಅಂಶ ನಮ್ಮ ದೇಹದಲ್ಲಿ ತುಂಬ ಕಡಿಮೆ ಆಗೋಯ್ತು ಅಂದರೆ ಡ್ರೈನೆಸ್ ಆವರಿಸ್ಕೊಳ್ಳುತ್ತೆ. ಅದು ಚರ್ಮದಲ್ಲಿ ಕಾಣಿಸ್ಕೊಳ್ಳುತ್ತೆ, ತಲೆಯಲ್ಲಿ ಕಾಣಿಸ್ಕೊಳ್ಳುತ್ತೆ, ಡ್ರೈನೆಸ್ ಆಗೋದು, ಸ್ಕ್ಯಾಲ್ಪಲ್ಲಿ ಇಚಿಂಗ್ ಆಗೋದು. ಜಲತತ್ವನ ನಮ್ಮ ದೇಹದಲ್ಲಿ ಬ್ಯಾಲೆನ್ಸ್ ಮಾಡೋದು ಯಾವ ಅಂಗ? ನೀವೇ ಯೋಚನೆ ಮಾಡಿ. ಯೂರಿನ್ನ ಹೊರಗಡೆ ಹಾಕೋದು ಯಾವುದು? Urinary bladder. Urinary bladder ಮತ್ತು ಕಿಡ್ನಿ ಅದೆರಡು ಪೇರ್ಡ್ ಆರ್ಗನ್ಸ್ ಅಂತ ಹೇಳ್ತೇವೆ. ಶೀತ, ಕೆಮ್ಮು, ನೆಗಡಿ ಪದೇ ಪದೇ ಆಗ್ತಾನೆ ಇರ್ತದೆ ಕೆಲವೊಬ್ಬರಿಗೆ. ಎಷ್ಟೇ ಸಿರಪ್ ತಗೊಂಡ್ರು ವಾಸಿನೇ ಆಗೋದಿಲ್ಲ. ಲಂಗ್ಸ್ಗೂ ಕಿಡ್ನಿಗೂ ಸಂಬಂಧ ಇರುತ್ತೆ. ಪ್ರತಿಯೊಂದು ಆರ್ಗನ್ಗೂ ಒಂಥರ ಎಲ್ಲ ರೀತಿನಲ್ಲೂ ಒಂದೊಂದು ಕನೆಕ್ಷನ್ ಅಂತ ಇದ್ದೇ ಇರುತ್ತೆ. ಕಿಡ್ನಿನಲ್ಲಿ ಜಲತತ್ವ ಜಾಸ್ತಿ ಆಗ್ತಾನೇ ಇದ್ದರೆ ಆ ಕೋಲ್ಡ್ನೆಸ್ನ ಲಂಗ್ಸ್ಗೆ ಸಪ್ಲೈ ಮಾಡಿಬಿಡುತ್ತೆ. ಆಗ ನಾವು ಲಂಗ್ಸ್ಗೆ ನಾವು ಟ್ರೀಟ್ಮೆಂಟ್ ಮಾಡಿ ಪ್ರಯೋಜನ ಆಗೋದಿಲ್ಲ. ಈಗ ನಾವು ವಿಡಿಯೋನಲ್ಲೇ ಕೆಲವೊಂದು ಹೇಳ್ಕೊಡ್ತಿರ್ತೀವಿ, ಶೀತ ಆದಾಗ ಮೆಣಸುಕಾಳನ್ನ ತಗೊಂಡು ಇಲ್ಲಿ ಪಟ್ಟಿ ಮಾಡಿ ಕಟ್ಬಿಡಿ, ಲಂಗ್ಸ್ ಹೀಟ್ ಆಗ್ತದೆ, ಆವಾಗ ಶೀತ ಕಡಿಮೆ ಆಗ್ತದೆ ಅಂತ. ಅದು ಮಾಡಿದ್ರೂ ಗುಣ ಆಗ್ತಾ ಇಲ್ಲ ಅಂದರೆ ನೆಕ್ಸ್ಟ್ ನೀವು ಬರಬೇಕಾಗಿರೋದು ಕಿಡ್ನಿಗೆ. ಕಿಡ್ನಿ ಬಂದು ಜಲದೋಷನ ನಿಭಾಯಿಸೋದ್ರಿಂದಾಗಿ ಕಿಡ್ನಿನಲ್ಲಿ ಜಲ ತತ್ವ ಜಾಸ್ತಿ ಆದಾಗ ಅದು ಲಂಗ್ಸ್ನ ಅಫೆಕ್ಟ್ ಮಾಡ್ತಿರುವಾಗ ನೀವು ಕಿಡ್ನಿನ ಸ್ವಲ್ಪ ಎನರ್ಜಿನ ಬ್ಯಾಲೆನ್ಸ್ ಮಾಡಬೇಕಾಗ್ತದೆ. ಆಗ ತಂಪಾದ ಆಹಾರಗಳನ್ನ ತಗೊಳ್ಬಾರ್ದು.